ನಿಮ್ಗೇನಾರು
ಕೈಕಸಿ.
ರಾಮಾಯಣ ನಾವು ಓದೇನ, ನೀವು ಓದಿ.
ಏನ್ ಸರ್?
ಅದಕ್ಕೆ ಹೇಳೋದು ಪ್ರವಚನ ಕೂತಾಗ ನಿದ್ದೆ ಮಾಡಬಾರ್ದು ಅಂತ ಹೇಳಿ.
ಏನ್ ಹೇಳಿದ್ರಿ?
ರಾಮಾಯಣ ಓದಿದ್ ನಾನ ನೀನ, ಅದಕ್ಕೆ ಹೇಳೋದು ಪ್ರವಚನ ಕೂತಾಗ ನಿದ್ದೆ ಮಾಡಬಾರ್ದು ಅಂತ ಹೇಳಿ. ಮೇನ್ ಇನ್ಫಾರ್ಮೇಶನ್ ತರ ತಪ್ಪಿಸ್ಕೊಂಡ್ಬಿಟ್ರ.
ಓ, ನೀವು ಪ್ರವಚನ ಕೊಟ್ಟಾಗ ಅವ್ರು ಸರಿ ಕೇಳಿಸ್ಕೊಳ್ಳಲ್ಲ ಅಂತ ಹೇಳ್ತಿದ್ರಿ. ಅವ್ರು ಸರಿ, ನೀವು ತಪ್ಪು.
ಹಾವಿನ ದ್ವೇಷ ಹನ್ನೆರಡು ವರುಷ. ದ್ವೇಷನೇ ಹನ್ನೆರಡು ವರ್ಷ ಮಾಡ್ತಾನ ಅಂತಂದ್ರ ಅನುಗ್ರಹ ಎಲ್ಲಿವರೆಗೂ ಮಾಡ್ತಾನೆ? ಜನ್ಮ ಜನ್ಮಾಂತರಕ್ಕೂ ಕೂಡ ಅನುಗ್ರಹ ಮಾಡುವಂತಹ ಶಕ್ತಿ ಅದು ಸುಬ್ರಹ್ಮಣ್ಯ ದೇವರಲ್ಲಿದೆ. ಅಂತಹ ವಿಶೇಷವಾಗಿರ್ತಕ್ಕಂತಹ ಸುಬ್ರಹ್ಮಣ್ಯ ದೇವರ నాగారాధన ಸ್ಥಳ. అందరికీ నమస్కారం. మా పేరు సమీరాచార్య. నేను Bigg Boss Kannada season five కంటెస్ట్ని. ఈరోజు మీ దగ్గర వచ్చున్నది పరివార సుబ్రహ్మణ్య గారది ఉత్సవం డేట్స్ అని చెప్పడానికి.
ಕನ್ನಡದ ಕೋಟ್ಯಾಧಿಪತಿಯಿಂದ ಫೇಮಸ್ ಆಗಿದ್ದಂಥ ಸಮೀರಾಚಾರ್ಯ, ಬಿಗ್ ಬಾಸ್ನ ಸ್ಪರ್ಧಿ ಸಮೀರಾಚಾರ್ಯ ದೇವರನ್ನ ಇಟ್ಕೊಂಡು ದೇವರಿಗೆ ನಾ ಶಾಂತಿ ಮಾಡ್ತೀನಿ, ಸರ್ಪದೋಷ ಇದೆ, ನೀವು ಹುಬ್ಳಿಗೆ ಬನ್ನಿ, ನಾನು ಬಿಗ್ ಬಾಸ್ನಿಂದ ಸ್ಪರ್ಧೆ ಮಾಡಿದ್ದೆ, ನಾನು ಫೇಮಸ್ ಆಗೋಗಿದ್ದೆ ಅಂತೇಳಿ ವಿಡಿಯೋಗಳನ್ನು ಮಾಡಿ ಅಪ್ಲೋಡ್ ಮಾಡ್ತಾರೆ. ಬನ್ನಿ ಶಾಂತಿ ಮಾಡಿಸೋದಕ್ಕೆ ಬನ್ನಿ, ಪೂಜೆ ಮಾಡ್ಕೊಡ್ತೀನಿ ಬನ್ನಿ. ಇದು ಸಮೀರಾಚಾರ್ಯರವರ ವಿಡಿಯೋಗಳು ಹೇಳ್ತಾ ಇರುವಂತಹ ವಿಚಾರ. ಅಂದರೆ ದೇವರನ್ನ ಯಾವ್ಯಾವುದಕ್ಕೆ ಬಳಸ್ಕೊಳ್ತಾ ಇದ್ದಾರೆ ಇವರು. ದೇವರನ್ನ ನಿಮಗೆ ದೋಷ ಇದೆ ಬನ್ನಿ, ದೋಷವನ್ನ ಸರಿ ಮಾಡಿಕೊಡ್ತೇವೆ, ಹಾವಿನ ವೇಷ ಹಾವಿನ ದೇಶ ಹನ್ನೆರಡು ವರ್ಷ ಅಂತ ಹೇಳುವಂತ ಸಮೀರಾಚಾರ್ಯ ಅವರು, ಅದಾದ ನಂತರ ಪರಿಹಾರಕ್ಕೆ ನಮ್ಮ ಹತ್ರ ಪರಿಹಾರ ಇದೆ, ನೀವು ಬನ್ನಿ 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 ಅಂತೇಳಿ ವಿಡಿಯೋ ಮಾಡಿ ಫೋನ್ ನಂಬರ್ ಹಾಕಿ ಅವರು ಪ್ರಚಾರ ಮಾಡ್ತಾ ಇದ್ದಾರೆ ಅಂತಂದ್ರೆ ಯಾವ ರೀತಿ ದೇವರುಗಳನ್ನ ಇವರು ಸ್ವಂತಕ್ಕೆ ಬಳಸ್ಕೊಳ್ತಾ ಇದ್ದಾರೆ. ಇವರು ದುಡಿಯೋದಕ್ಕೋಸ್ಕರವಾಗಿ, ಇವರು ಜೀವನ ಮಾಡೋದಕ್ಕೋಸ್ಕರವಾಗಿ ದೇವರುಗಳನ್ನ ಬಳಸ್ಕೊಳ್ತಾ ಇದ್ದಾರೆ. ಅಲ್ಲಿ ಯಾವ್ದಾದ್ರು ಒಂದು ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ಅಲ್ಲಿ ಭಕ್ತರಿಗೆ ಭಯವನ್ನ ಉಂಟು ಮಾಡ್ತಾರೆ. ನಿಮ್ಗೆ ದೋಷ ಇದೆ ಅಂತ ಹೇಳ್ತಾರೆ, ನಿಮ್ಗೆ ಸರ್ಪದೋಷ ಇದೆ ಅಂತ ಹೇಳ್ತಾರೆ, ನಿಮಗೆ ಏನು ಪೂಜೆ ಮಾಡಿಸ್ಬೇಕು ಅಂತಾರೆ, ಸ್ಪೆಷಲ್ ದರ್ಶನ ಮಾಡಿಸ್ಬೇಕು ಅಂತಾರೆ. ಇದೆಲ್ಲ ಯಾವುದಕ್ಕಾಗ್ತಾ ಇದೆ? ದುಡ್ಡಿಗೆ ಆಗ್ತಾ ಇದೆ. ಕಾಸು ಕೊಟ್ರೆ ಏನ್ ಬೇಕಾದ್ರೂ ಮಾಡ್ತಾರೆ ಇವರು. ಇನ್ನು ಮೇಕಪ್ ದಾರಿ ಜ್ಯೋತಿಷಿಗಳು ಏನ್ ಮಾಡ್ತಾ ಇದ್ದಾರೆ ಇವತ್ತು? ಟಿವಿ ಸ್ಟುಡಿಯೋದಲ್ಲಿ ಕುತ್ಕೊಂಡು ಜನರಿಗೆ ಭಯವನ್ನು ಹುಟ್ಟಿಸ್ತಾ ಇದ್ದಾರೆ. ಯಾತಕ್ಕೆ? ಪೈಸಾಗೋಸ್ಕರವಾಗಿ. ನಮ್ಮ ಸಮೀರಾಚಾರ್ಯರವರು ಊರಿಗೆಲ್ಲ ಉಪದೇಶ ಹೇಳಿದ್ರು, ಕೋಟ್ಯಾಧಿಪತಿನಲ್ಲಿ ತಪ್ಪು ಉತ್ತರ ಕೊಟ್ಟು ನಗೆಪಾಟ್ಲಿಗೀಡಾದ್ರು. ಇಂತಹ ಸಮೀರಾಚಾರ್ಯ ಕನ್ನಡದಲ್ಲಿ ವಿಡಿಯೋ ಮಾಡ್ತಾರೆ, ತೆಲುಗಿನಲ್ಲಿ ವಿಡಿಯೋ ಮಾಡ್ತಾರೆ, ಹಿಂದಿನಲ್ಲಿ ವಿಡಿಯೋ ಮಾಡ್ತಾರೆ, ಇಂಗ್ಲೀಷಲ್ಲಿ ವಿಡಿಯೋ ಮಾಡ್ತಾರೆ. ಯಾತಕ್ ಮಾಡ್ತಾರೆ? ಇಲ್ಲಿ ಸರ್ಪದೋಷಕ್ಕೆ ಪರಿಹಾರ ಕೊಡ್ತೇವೆ, ನೀವು ಹುಬ್ಳಿಗೆ ಬನ್ನಿ, ಹುಬ್ಳಿಲಿ ಒಂದು ದೇವಸ್ಥಾನ ಇದೆ, ನೀವಿಲ್ಲಿ ಬನ್ನಿ, ನಾನು ಪರಿಹಾರ ಮಾಡ್ತೀನಿ, ನನ್ನ ಚಾರ್ಜ್ ಇಷ್ಟ ಆಗುತ್ತೆ ಅಂತ ಅಲ್ಲಿ ಬಂದ ಮೇಲೆ ಹೇಳ್ತಾರೆ ಅವರು. ಇದು ನಮ್ಮ ದೇವರುಗಳನ್ನ ಬಳಸ್ಕೊಂಡು ಯಾವ ರೀತಿ ಹಣ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಇದೊಂದು ಸ್ಪಷ್ಟ ಉದಾಹರಣೆ. ಬಿಗ್ ಬಾಸ್ನಲ್ಲಿ ಹೋಗಿ ಫೇಮಸ್ ಆಗಿದ ತಕ್ಷಣನೇ ನಾನು ಬಿಗ್ ಬಾಸ್ನ ಫೇಮಸ್ ಆಗಿದ್ದೀನಿ ಅಂತೇಳಿ ತೆಲುಗು ವಿಡಿಯೋದಲ್ಲಿ ಅವರು ಪರಿಚಯ ಮಾಡ್ಕೊಳ್ತಾರೆ. ಮಾಡಿಕೊಟ್ಟು ಸುಬ್ರಹ್ಮಣ್ಯ ದೇವರನ್ನ ಬಳಸ್ಕೊಂಡು ಇವರು ಹಣ ಮಾಡಲಿಕ್ಕೆ ಹೋಗ್ತಾ ಇದ್ದಾರೆ. ನಮ್ಮ ಕಣ್ಣು ಮುಂದೆ ನಡೀತಾ ಇರುವಂಥದ್ದು ನಾವು ಯಾರೂ ಪ್ರಶ್ನೆನೇ ಮಾಡೋದಿಲ್ಲ. ಯಾಕಂದ್ರೆ ನಾವು ಮೂರ್ಖರು ಅಂತ ನಾವೇ ಪಟ್ಟ ಕಟ್ಕೊಂಡ್ಬಿಟ್ಟಿದ್ವಿ, ನಾವ್ಯಾರು ಪ್ರಶ್ನೆ ಮಾಡೋದೇ ಇಲ್ಲ. ಫೇಮಸ್ ಆಗಿದ ತಕ್ಷಣ ಹಣ ಮಾಡುವಂಥದ್ದು. ಅವನ್ಯಾರೋ ಇನ್ನೊಬ್ಬ ಇದ್ದಾನಲ್ಲ ಜಗದೀಶ್ ಅಂತೇಳಿ, ನಕಲಿ ವಕೀಲ ಜಗದೀಶ್, ತಾನು ಫೇಮಸ್ ಆಗ್ಬಿಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ಇವತ್ತೇನು ಹುಚ್ಚಾಟಗಳನ್ನ ಮಾಡ್ತಾ ಇದ್ದಾರಲ್ಲ, ಅದೇ ರೀತಿಯಾಗಿ ಬಿಗ್ ಬಾಸ್ನ ಸ್ಪರ್ಧಿಗಳಾಗಿ ಒಳಗಡೆ ಹೋದವರು ಈ ರೀತಿ ದೇವರನ್ನೂ ಬಳಸ್ಕೊಂಡು ಹಣ ಮಾಡ್ಬೋದು ಅನ್ನೋದಕ್ಕೆ ನಮ್ಮ ಸಮೀರಾಚಾರ್ಯರವರ ವಿಡಿಯೋಗಳು ಹೇಳ್ತಾ ಇದೆ. ಅವ್ರು ಬೇರೆ ಬೇರೆ ಮಾಡಿದ್ದಾರೆ. ಶಾಲೆ ಬಗ್ಗೆ ಒಂದು ವಿಡಿಯೋ ಮಾಡಿ ಪ್ರಮೋಷನ್ ಮಾಡಿದ್ದಾರೆ. ಈ ಪ್ರೈವೇಟ್ ಶಾಲೆಗೆ ಬನ್ನಿ, ನಿಮಗೆ ಒಳ್ಳೆಯ ಅಂತ ವಿದ್ಯಾಭ್ಯಾಸ ಸಿಗುತ್ತೆ, ಇಲ್ಲಿಗೆ ಬನ್ನಿ ಅಂದ್ರೆ. ಸರ್ಕಾರಿ ಶಾಲೆಗಳ ಬಗ್ಗೆ ಏನಾದರೂ ಇವತ್ತು ಪ್ರಚಾರ ಮಾಡಿದಾರ ಅವರು? ವಿಡಿಯೋ ಮಾಡಿ ಹಾಕಿದಾರ? ಮಾಡೋದಿಲ್ಲ. ಸರ್ಕಾರಿ ಶಾಲೆಗಳಿಗೆ ಪ್ರಚಾರ ಮಾಡಿದ್ರೆ ದುಡ್ಡೆಲ್ಲಿ ಬರುತ್ತೆ? ಅದೇ ಆ ಶಾಲೆಯ ಬಗ್ಗೆ, ಪ್ರೈವೇಟ್ ಶಾಲೆಯ ಬಗ್ಗೆ ಮಾಡಿದ್ರೆ ದುಡ್ಡು ಬರುತ್ತೆ. ರಿಯಲ್ ಎಸ್ಟೇಟ್ ಬಗ್ಗೆ ಮಾತನಾಡ್ತಾರೆ, ಇಲ್ಲಿ ಜಾಗ ತಗೊಳ್ಳಿ, ವಾಸ್ತು ತಗೊಳ್ಳಿ, ಈ ರೀತಿ ಮಾಡ್ಕೊಳ್ಳಿ, ನಿಮ್ಗೆ ಅನುಕೂಲ ಆಗುತ್ತೆ ಅಂತೇಳಿ ರಿಯಲ್ ಎಸ್ಟೇಟ್ ಬಗ್ಗೆ ಮಾತನಾಡ್ತಾರೆ. ಅದೇ ಬಡವರಿಗೆ ಅನ್ಯಾಯ ಆಗಿ ಗುಡಿಸಲಲ್ಲಿರುವಂತಹ ಏನು ಕೊಳಗೇರಿ ಕೊಳಗೇರಿನಲ್ಲಿ ವಾಸ ಮಾಡ್ತಾ ಇರುವಂಥವ್ರಿಗೆ ಹೋಗಿ ಇವರು ವಾಸ್ತು ಬಗ್ಗೆ ಹೇಳಿ ಹೇಳೋದಿಲ್ಲ. ಯಾಕಂದ್ರೆ ಅಲ್ಲಿ ದುಡ್ಡು ಸಿಗಲ್ಲ, ಇಲ್ಲಿ ದುಡ್ಡು ಸಿಗುತ್ತೆ. ಇದು ನಮ್ಮ ಭಾರತ ದೇಶದಲ್ಲಿ ದೇವರುಗಳನ್ನ, ಧರ್ಮವನ್ನ ಬಳಸ್ಕೊಳ್ತಾ ಇರುವಂಥವರಿಗೆ ಇವರಿಗೆ ಉತ್ತಮವಾದಂತಹ ವೇದಿಕೆ ಆಗ್ತಾ ಇದೆಯಾ ಹೊರತು ಇವರು ಯಾರಿಗೂ ಸಹ ಕಾಳಜಿ ಇಲ್ಲ. ಪೈಸಾ ಬೇಕು, ಪೈಸಾ ಅಷ್ಟೇನೆ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.